ಹಲೋ,
ನಮಸ್ತೆ ಗುರುಗಳೇ.
ನಮಸ್ತೆ ಹೇಳಿ.
ಇದು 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 ಆ್ಯಡ್ ನೋಡಿದೆ ನಿಮ್ಮದು.
ಓಕೆ.
ಅದು ನಾವು ಒಂದು ಹುಡುಗಿನ ಲವ್ ಮಾಡ್ತಾ ಇದ್ದೆ, ಅದಕ್ಕೆ ಏನಾದರೂ ಏನು ಡಾಕ್ಯುಮೆಂಟ್ಸ್ ಎಲ್ಲ ಏನು ಬೇಕಾಯ್ತದೆ?
ಯಾವ ಊರು ತಮ್ಮದು ಸರ್?
ಹಾಂ, ಹೇಳಿ ಸರ್.
ಯಾವ ಊರು ನಿಮ್ಮದು?
ನಮ್ಮದು ಬಂದು ಮೈಸೂರು.
ಮೈಸೂರಾ?
ಹಾಂ.
ನಿಮ್ಮ ಹೆಸರು?
ನನ್ನ ಹೆಸರು ರೋಹನ್ ಅಂತ.
ಹೌದಾ? ಇಲ್ಲ, ನಿಮ್ಮದು ಮತ್ತು ಹುಡುಗಿದ ಫೋಟೋ ಹೆಸರು ಹಾಕಿ.
ಹಾಂ, ಆಯಿತು.
ವಾಟ್ಸಪ್ಪಲ್ಲಿ ಕಳಿಸ್ಕೊಡಿ.
ಏನೇನು ಕಳಿಸ್ಬೇಕು?
ನಿಮ್ಮ ಫೋಟೋ ಮತ್ತು ಹುಡುಗಿ ಫೋಟೋ.
ಹಾಂ.
ಮತ್ತು ಹುಡುಗಿ ಹೆಸರು, ನಿಮ್ಮ ಹೆಸರು.
ಹೌದು, ಅಂದರೆ ಹುಡುಗಿ ಅಂದರೆ ಅವಳಿಗೆ ಮದುವೆ ಆಗಿದೆ.
ಟೈಪ್ ಮಾಡಿ ವಾಟ್ಸಪ್ಪಲ್ಲಿ ಬಿಡಿ. ಸರಿ, ಕಳಿಸಿ. ಸಂಭೋಗ ವಶೀಕರಣ ಆಗಬೇಕಾ?
ಹಾಂ, ಹೌದು.
ಹ್ಞೂ, ಕಳಿಸ್ಕೊಡಿ. ಹೆಸರು, ಫೋಟೋ, ನಿಮ್ಮ ಹೆಸರು, ಫೋಟೋ ಕಳಿಸಿ. ಚೆಕ್ ಮಾಡ್ತೀನಿ. ಆಗತ್ತಂದ್ರೆ ಖಂಡಿತ ಮಾಡ್ಕೊಡ್ತೀನಿ.
ಹೌದಾ? ಅದು ಏನಾದ್ರು ಜಾಸ್ತಿ ಅಮೌಂಟ್ ಎಷ್ಟಾಗ್ಬೋದು ಅಂತ.
ಫೋಟೋ ನೋಡ್ಲಾರ್ದು ಏನು ಹೇಳಿ ಸರ್? ಫೋಟೋ ನೋಡಿದ್ರೆ ಗೊತ್ತಾಗುತ್ತೆ. ಈಸಿಯಾಗಿ ಕೆಲಸ ಆಗ್ತದೆ ಹೆಂಗೆ ಏನು ನೋಡೋಣ ಸರ್. ಅವ್ರ ಮನಸ್ಸು ಏನಿದೆ, ನಿಮ್ಮ ಮನಸ್ಸು ಏನಿದೆ, ಇಬ್ಬರ ಮನಸ್ಸು ಒಂದಾಗುತ್ತೆ ಇಲ್ವಾ?
ಹಾಂ
ಅವ್ರು ನಿಮ್ಮ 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 ವಿಚಾರಕ್ಕೆ ಬರ್ತಾರೆ ಇಲ್ಲ, ಎಲ್ಲ ಕಟ್ಲ ನೋಡಿ.
ಹಾಂ ಹಾಂ.
ಆಗುತ್ತಂದ್ರೆ ಖಂಡಿತ ಮಾಡ್ಕೊಡ್ತೀನಿ.
ಹೌದಾ?
ಹೌದು.
ಲೊಕೇಶನ್ ಎಲ್ಲಿ ಬರ್ತದೆ ತಮ್ಮದು?
ನಮ್ಮದು ಕೇರಳ.
ಕೇರಳ ಅಂದರೆ ಮಾಮೂಲಿ ಬಸ್ಸಿಗೆ ಬಂದೇ ಬರಬೇಕಾ ಅಥವಾ ಬೇರೆ ಕಡೆ ಅಲ್ಲಿಂದ ಬೇರೆ ಊರಾ?
ಬಸ್ಸಲ್ಲಿ ಬರ್ಬೇಕಲ್ಲ.
ಬಸ್ಸಲ್ಲಿ ಬಂದು ಅಲ್ಲಿಂದ ಎಲ್ಲಿ ಅಂದರೆ ಜಾಸ್ತಿ ದೂರ ಬರಬೇಕಾಗತ್ತಾ ಅಥವಾ ವೆಹಿಕಲ್ ಬರ್ಬೋದಾ ಅಂತ?
ಇಲ್ಲ, ಮಡಾಯಿಕಾವು ಭಗವತಿ.
ಭಗವತಿ.
ಮಡಾಯಿಕಾವು ಭಗವತಿ ಅಂತ ಬರ್ತದೆ ಕಣ್ಣೂರ್ ಹತ್ರ.
ಹಾಂ ಹಾಂ ಹಾಂ.
ಆ ಥರ ಬರುತ್ತೆ.
ಅದೇನಾದರೂ ಹೊಂದಾಣಿಕೆ ಆಗೋ ಥರ ಇದ್ದರೆ ಎಷ್ಟು ದಿವ್ಸದಲ್ಲಿ ಆಗ್ಬೋದು ಗುರುಗಳೇ?
ಅದೇ ಸರ್, ಫೋಟೋ ಕಳಿಸಿ. ಚೆಕ್ ಮಾಡೋದು ಏನು ಹೇಳೋಕ್ಕಾಗಲ್ಲ. ಫೋಟೋ ಕಳಿಸಿದ್ರೆ ನಾನು ಕನ್ಫರ್ಮ್ ಹೇಳ್ತೀನಿ ನಿಮಗೆ.
ಹ್ಞೂ, ಸರಿ ಸರಿ, ಆಯಿತು, ಕಳಿಸ್ತೀನಿ.
ಕಳಿಸಿ.
ಕಳಿಸಿದ್ದೀನಿ.
ಕಳ್ಸಿದ್ರಾ?
ಕಳಿಸಿದ್ದೀನಿ ನೋಡಿ.
ಹ್ಞೂ ಹ್ಞೂ ನಿಮಿಷ ಹಂಗೆ ಇರಿ.
ಹಾಂ.
ಹುಡುಗಿ ಹೆಸರು ಏನಂದ್ರಲ್ಲ?
ಹಲೋ.
ಹುಡುಗಿ ಹೆಸರು?
ಶ್ವೇತಾ.
ಶ್ವೇತಾ. ಶ್ವೇತಾ, ಓಕೆ ಓಕೆ. ಶ್ವೇತಾ ರೋಹನ್ ಅಲ್ವಾ?
ಹೌದು.
ಹ್ಞೂ ಹ್ಞೂ.
ಅವಳಿಗೆ ಮದುವೆಯಾಗಿ ಒಂದು ಮಗು ಇದೆ.
ಈಗ ಎಲ್ಲಿದ್ದಾರೆ ಅವರು?
ಇವರು ಮೈಸೂರಲ್ಲೇ ಇದ್ದಾರೆ.
ಮೈಸೂರಲ್ಲಿದ್ದಾರಾ?
ಹಾಂ, ಮೈಸೂರಲ್ಲಿ ಇಲ್ಲಿ ಇಲುವಲ್ದಲ್ಲಿದ್ದಾರೆ.
ನೀವಿರೋದು?
ನಾನು ಮೈಸೂರಲ್ಲೇ, ಇಂಕಲ್ಲು.
ಇಳಕಲ್ಲು.
ಹಾಂ.
ಆಯ್ತು ಆಯ್ತು ಆಯ್ತು. ಹ್ಞೂ, ಎಲ್ಲ ವ್ಯವಸ್ಥೆ ಮಾಡ್ತೀನಿ. ಈಗ ಒಟ್ಟು ಏನಪ್ಪ ಅಂದರೆ ಅವರ ಇಲ್ಲಿ ಮಾತಾಡಬೇಕು. ನಿಮ್ಮ ನಂಬರ್ ಇದೆ ಅವ್ರ ಹತ್ರ?
ಹಾಂ.
ನಂಬರ್ ಇದೆಯಾ ನಿಮ್ಮದು?
ಹಾಂ.
ಇದೆ ಇಲ್ಲ?
ಇದೆ ಇದೆ. ನನ್ನ ನಂಬರಾ?
ಆ ನಂಬರ್ ನಿಮ್ಗೆ ಯಾವ ಥರ ಫೋನ್ ಮಾಡಿದ್ದಾರಾ ಅವ್ರ ಫೋನಿಂದ?
ಇಲ್ಲ ಇಲ್ಲ, ನಂಬರ್ ಇಲ್ಲ. ಅಂದರೆ ಅವರು ಹೊರ್ಗಡೆ ನೋಡಿ ಬರೀ ಹೋಯ್ತಾ ಬರ್ತಾ ಮಾತಾಡಿಸ್ತಾರೆ ಅಷ್ಟೇ. ನಂಬರ್ ಗಿಂಬರ್ ಕೊಟ್ಟಿಲ್ಲ.
ಹಾಂ, ಅಷ್ಟೇ ಅಷ್ಟೇ ಅಷ್ಟೇನಾ?
ಹಾಂ.
ಈಗ ನೀವು ಸಿಗಬೇಕಂತ ಎಲ್ಲಿ ಸಿಗ್ತಾರೆ ಈಗ ಅವರು?
ಹಾಂ.
ಈಗ ಸಿಗಬೇಕಂದ್ರೆ ಅವರು ನೀವು ಮೀಟ್ ಮಾಡೋಕೆ ಹೋಗ್ಬೇಕಂದ್ರೆ ಎಲ್ಲಿ ಹೋಗ್ತೀರಿ ಮೀಟ್ ಮಾಡೋಕೆ ಅವ್ರಿಗೆ?
ಹಾಂ,
ಮನೆಗೆ ಹೋಗ್ತೀರಾ ಅಥವಾ ಹೆಂಗೆ?
ಮನೆಗೆ ಹೋಗಲ್ಲ ಗುರುಗಳೇ, ಮನೆಗೆಲ್ಲ ಹೋಗೋಕ್ಕಾಗಲ್ಲ. ಅದಕ್ಕೆ ಹೇಳ್ತಾ ಇರೋದು, ಇಬ್ಬರಿಗೂ ಮಾತಲ್ಲೇ ಒಪ್ಪಂದ ಆಗಿದೆ. ಅವ್ರ ಮನೇಲಿ ಅವ್ರ ಗಂಡ ತುಂಬ ಅನುಮಾನ, ಹಂಗಾಗಿ ಅವ್ರನ್ನ ಮನೇಲಿ ಇರಿಸ್ಬಿಟ್ಟು ಲಾಕ್ ಮಾಡ್ಕೊಂಡು ಹೊರ್ಟೋಗ್ತಾರೆ.
ಹಾಂ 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 ಹಾಂ.
ಅವರು ಮಾಮೂಲಿ ಒಂದಿನ ಸಪ್ರೇಟ್ ಯಾರು ಇಲ್ದಿದ್ದಾಗ ದೇವಸ್ಥಾನಕ್ಕೆ ಬಂದಿದ್ರು, ದೇವಸ್ಥಾನದಲ್ಲಿ ಮಾತಾಡ್ಸಿದ್ವಿ.
ಸರಿ, ಒಂದು ಕೆಲಸ ಮಾಡಿ ಹೇಳಿ.
ಹಾಂ.
ಈಗ ಅದೆಲ್ಲ ವ್ಯವಸ್ಥೆ ನಾನು ಮಾಡಿಕೊಡ್ತೀನಿ, ತೊಂದರೆ ಇಲ್ಲ.
ಹ್ಞೂ.
ಖರ್ಚಾಗುತ್ತೆ 4800 ಖರ್ಚಾಗುತ್ತೆ ಅದಕ್ಕೆ.
ಎಷ್ಟು ಗುರುಗಳೇ?
4800 ರೂಪಾಯಿ ಆಗುತ್ತೆ.
4800 ರೂಪಾಯಿ.
ಹೌದೌದು.
ಅಂದರೆ ಎಷ್ಟು ದಿವಸದಲ್ಲಿ ಆಗುತ್ತೆ ಇದು?
ಅದು ಟೈಮ್ ಟೋಟ್ಲು ಕರೆಕ್ಟಾಗಿ 3 ದಿನ ಟೈಮ್ ಬೇಕು ಸ್ವಾಮಿ ಇದು. ಯಾಕಂದರೆ ನಿಮ್ಮದು ನಂಬರ್ ಬೇರೆ ಇಲ್ಲ
ಹಾಂ.
ಅಲ್ವಾ? ನಂಬರ್ ಇದ್ದರೆ ಈಗ ಆಗುತ್ತೆ ಕೆಲಸ.
ಹ್ಞೂ.
ನಂಬರ್ ಇಲ್ಲ ಕಾರಣಕ್ಕಾಗಿ ಒಂದು 3 ದಿನ ಟೈಮ್ ಕೊಡಿ.
ಹಾಂ.
ಇವತ್ತು ಶುಕ್ರವಾರ ಅಲ್ವ ಇವತ್ತು?
ಹೌದು.
ಹಾಂ, ನಾಳೆ ಶನಿವಾರ, ಭಾನುವಾರ ಅಷ್ಟು ಕೆಲಸ ಆಗುತ್ತೆ ನಿಮ್ಮದು. ಅವರವರ ಹುಡ್ಕೊಂಬಂದು ನಿನಗೆ ಇಷ್ಟಪಟ್ಟಿದೆ ಅಂತ ಹೇಳಬೇಕು.
ಹಾಂ. ಹೌದು.
ಆ ಥರದಲ್ಲಿ ಮಾಡ್ತೀನಿ. ಮತ್ತು ನೀವು ಹೇಳಬೇಕೆಲ್ಲ ಹ್ಞೂ ಅನ್ನಬೇಕು.
ಹೌದೌದು, ನಾನು ಹೇಳಿದಕ್ಕೆಲ್ಲ ಒಪ್ಕೋಬೇಕು.
ಹ್ಞೂ, ಹೌದು, ಒಪ್ಕೋಬೇಕು. ಆಯಿತು, ನೀವೇನು ಹೇಳಿದ್ರು ನಂಗೆ ಇಷ್ಟನೇ ಅಂತ ಹೇಳಬೇಕು. ಆ ಥರದಲ್ಲಿ ಕೊಡ್ತೀನಿ.
ಹ್ಞೂ. ಒಟ್ನಲ್ಲಿ ಅದು ನೋಡಿದ್ರಲ್ಲ, ಹೊಂದಾಣಿಕೆ ಆಗುತ್ತೆ ಅಲ್ವಾ?
ಖಂಡಿತ ಆಗುತ್ತಲ್ಲ, ಹೊಂದಾಣಿಕೆ ಚೆನ್ನಾಗಿದೆ. ನಿಮ್ಮ ಮೇಲೆ ಪ್ರೀತಿ ಇರೋದಕ್ಕೆ ಮಾತಾಡಿದ್ದು ಇಷ್ಟು ದಿನ ಹಾಯ್ ಬಾಯ್ ಅಂತೇಳಿ.
ಹೌದು. ಹೌದೌದು.
ಮತ್ತೆ ಇದೆ ವಿಶ್ವಾಸ ಇದೆ, ಪ್ರೀತಿ ಇದೆ, ಕರೆಕ್ಟ್ ಇದೆ, ತೊಂದರೆ ಇಲ್ಲ.
ಹಾಂ.
ಹಾಂ, ಇದೇ ನಂಬರ್ಗೆ ಅಮೌಂಟ್ ಹಾಕಿ ಫೋನ್ ಮಾಡಿ, ನಾನು ಮಾಡ್ತೀನಿ.
ಅಂದರೆ ಈಗ ಗುರುಗಳೇ, ಅವ್ರದ್ದು ಮಗು ಬೇರೆ ಇದೆಯಲ್ಲ ಗುರುಗಳೇ, ತೊಂದರೆ ಆಗಲ್ವಾ?
ಹ್ಞೂ, ನಿನಗೆ ಶಂಭು ವಶೀಕರಣ ಆಗ್ಬೇಕು, ಏನು ಮದುವೆ ಆಗ್ಬೇಕು ಅವ್ರಿಗೆ.
ಅಲ್ಲ ಅಲ್ಲ, ಮದುವೆ ಆಗ್ಬೇಕು ಹೌದು, ಅಂದರೆ ಮಗು ಇದೆಯಲ್ಲ ಅಂತ.
ಹಾಂ, ಮಗು ಇದ್ದರೆ ತುಂಬ ಕಡೆ ಹೋಗುತ್ತೆ.
Okay okay.
ಹ್ಞೂ,
ಹ್ಞೂ, ಸರಿ ಗುರುಗಳೇ, ಹಾಗಾದರೆ ಇವಾಗ ಎಷ್ಟು ಕಳಿಸ್ಬೇಕು ದುಡ್ಡು?
4800 ರೂಪಾಯಿ ಆಗುತ್ತೆ ಸ್ವಾಮಿ.
ಭಾನುವಾರ ಬಂದು ಮಾತಾಡ್ತಾರೆ ಹಾಗಾದರೆ?
ಹೌದು ಹೌದು,
ಅಕಸ್ಮಾತ್ ಆಗಿಲ್ಲ ಅಂದರೆ ಗುರುಗಳೇ, ಯಾಕೆಂದರೆ 2-3 ಕಡೆ ದುಡ್ಡು ಕೊಟ್ಬಿಟ್ಟು ಕಳ್ಕೊಬಿಟ್ಟಿದ್ದೀನಿ ಅದಕ್ಕೆ.
ಆಗುತ್ತೆ ಆಗುತ್ತೆ. ಆ ಥರ ಏನಿಲ್ಲ, ಮತ್ತೆ ಎಲ್ಲ ಆಗುತ್ತೆ ಕೆಲಸ, ಗ್ಯಾರಂಟಿ ಮಾಡಿಕೊಡ್ತೀವಿ. ನಿಮಗೆ ನಂಬಿಕೆ ಇದ್ದರೆ ಮಾಡಿ, ಇಲ್ಲಾಂದರೆ ಬೇಡ.
ಅಲ್ಲ, ನನಗೆ ನಂಬಿಕೆ ಇದೆ.
ಒತ್ತಾಯ ಪೂರ್ವಕ ಎಲ್ಲ ಮಾಡೋಂಥ ಅವಶ್ಯಕತೆ ನಿಮಗೇನಿಲ್ಲ.
ಈಗ ಗುರುಗಳೇ, ನನಗೆ ನಂಬಿಕೆ, ನನ್ನ ಮೇಲೆ ನಂಬಿಕೆ ಇದೆ. ಅವ್ರು ಬಂದು ಮಾಡ್ತಾರೆ ಅಂತ ಈಗ ನಿಮಗೆ ಅದು ದಿವ್ಯ ದೃಷ್ಟಿಲಿ ಗೊತ್ತಾಗುತ್ತಾ ಅಲ್ವಾ?
ಹಾಂ, ನಮಗೆ ನಂಬಿಕೆ ಇದೆ.
ಅದಕ್ಕೆ ಕೇಳಿದೆ.
ನಮಗೆ ಗೊತ್ತಾಗೋದಕ್ಕೆ ನಿಮ್ಗೆ ಹೇಳಿರೋದಲ್ವ, ಅದಕ್ಕೆಲ್ಲ ವಶೀಕರಣದಲ್ಲಿ ಮಾಡುವಂಥ ಪೂಜೆ ವಿಧಾನ ಇರುತ್ತೆ, ಆ ವಿಧಾನ ಪ್ರಕಾರ ಮಾಡ್ತೀವಿ, ಕೆಲಸ ಖಂಡಿತ ಆಗುತ್ತೆ, ಮಾಡಿಕೊಡ್ತೀವಿ ಆ ಥರ.
ಮಾಡ್ಕೊಡ್ತೀರಾ?
ಹ್ಞೂ,
ಅಂದರೆ ಇದು ಅದು ಫೋಟೋ ಕಳ್ಸ್ಕೊಟ್ನಲ್ಲ, ಅವರು ಸತ್ತೋಗಿ 6 ವರ್ಷ ಆಗಿದೆ ಗುರುಗಳೇ.
ಹಾಂ ಹಾಂ
ಆ ಹುಡುಗ ಸತ್ತೋಗಿ ಒಂದು 4 ವರ್ಷ ಆಗಿದೆ.
ಹ್ಞೂ.
ಹೆಂಗೆ ಹೇಳ್ತೀರಾ ಹೊಂದಾಣಿಕೆ ಆಗುತ್ತೆ ಅಂತ?
ಮತ್ತು ಸತ್ತಿರೋ ಫೋಟೋ ನೀವು ಹೆಂಗೆ ಕೊಟ್ಟಿರಿ?
ಹಾಂ, ಅಲ್ಲ, ನಿಮಗೆ ದಿವ್ಯ ದೃಷ್ಟಿ ಇದೆ ನೋಡಿದೆ ಅಂತ ಹೇಳಿದ್ರಲ್ಲ.
ಪತ್ರ ಫೋಟೋ ನೀವು ಹೆಂಗೆ ಕೊಟ್ಟರೆ? ಅಲ್ಲ, ನಾವು ವಶೀಕರಣ ಮಾಡ್ತೀವಿ ಅಂತ ಹೇಳಿದ್ದು ಅಷ್ಟೇ ಹೊರತು.
ನೀವು ದಿವ್ಯ ದೃಷ್ಟಿ ಇದೆ ನನಗೆ ಗೊತ್ತಾಯಿತು, ಅದಕ್ಕೆ ಹೇಳ್ತಾ ಇರೋದು, ನಿಂಗೆ ನಂಬಿಕೆ ಇದ್ರೆ ಹಾಕು ಅಂದ್ರಲ್ಲ. ಇಬ್ಬರು ಸತ್ತೋಗಿ 4 ವರ್ಷ 6 ವರ್ಷ ಆಗೋಗಿದೆ, ಹೆಂಗ್ ಮಾಡ್ತೀರಾ?
ಎಷ್ಟು ಗೊತ್ತಾಯ್ತು? ಹಾಂ, ಸತ್ತು ಯಾವ ವರ್ಷ ಆಗಿದೆಯಾ?
ಹಾಂ, ಇಬ್ಬರು ಸತ್ತೋಗಿರೋದು. ಅದು ಗೂಗಲಲ್ಲಿ ಫೋಟೋ ತೆಗೆದ್ಬಿಟ್ಟು ಕಳಿಸ್ಕೊಟ್ಟಿರೋದು ನಾನು. ನನಗೆ ಇದೇ ಕೆಲಸ, ನಾನು ಇದು ಇದರಲ್ಲೇ ಕೆಲಸ ಮಾಡ್ತಾ ಇರೋದು.
ಹೌದಾ?
ಇದೊಂದು ನಿಮ್ಮಂಥವ್ರನ್ನ ಹೈಡ್ ಮಾಡಿ ಹಿಡೀಲಿಕ್ಕೆ ಅಂದ್ಬಿಟ್ಟೆ ಮಾಡಿರೋದು. ಹೆಂಗ್ ಮಾಡ್ತೀರಾ?
ಹೌದಾ?
ಎಷ್ಟು ಜನಕ್ಕೆ ಮೋಸ ಮಾಡಿದ್ದೀರಾ ಇಲ್ಲಿ ತನಕ?
ನೀವು ಮತ್ತೆ ಅಲ್ಲ, ಪತ್ರ ಫೋಟೋ ಹೆಂಗೆ ಕಳ್ಸ್ಕೊಡ್ತೀರಿ? ನೀವು ಪ್ರಾಮಾಣಿಕವಾಗಿ, ನಾವು ಪ್ರಾಮಾಣಿಕ ಕೇಳ್ತಾ ಇದ್ದೀವಲ್ಲ.
ಹಾಂ, ಪ್ರಾಮಾಣಿಕವಾಗಿ ನಿಮಗೆ ಇವಾಗ ನಾನು ನಿಮ್ಮ ಭವಿಷ್ಯ ಹೇಳ್ತೀನಿ ಕೇಳಿ.
ನೀವು ಪ್ರಾಮಾಣಿಕವಾಗಿದ್ದರೆ ನಾವು ಪ್ರಾಮಾಣಿಕ ಕೇಳ್ತಿದ್ವಿ. ನೀವು ನೀವು ನೀವು
ಇನ್ನು 90 ದಿವಸದಲ್ಲಿ ನಿಮ್ಗೆ ಏನಾಗುತ್ತೆ ಅಂತ ರಾಜ್ಯದ ಕರ್ನಾಟಕ ಜನತೆ ನೋಡ್ತಾರೆ. ಆಯಿತು, ನಮಸ್ಕಾರ.
ಹಾಂ, ಆಯ್ತು, ಆಯ್ತು, ನಮಸ್ಕಾರ ಬಿಡಿ.
ನಮಸ್ಕಾರ.